ಹಳೆಯ ಕಾಲದ ಒಂದು ಜನಪ್ರಿಯ ಕುರುಕು ಹುರಿಗಾಳು ಮಾಡೋ ವಿಧಾನನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹುರಿಗಾಳು ಮಿಶ್ರ ಕಾಳುಗಳನ್ನು ಬಳಸಿ ಮಾಡುವಂಥ ಒಂದು ಕುರುಕಲು ತಿಂಡಿ. ಒಂದು ತೊಟ್ಟು ಕೂಡ ಎಣ್ಣೆ ಬಳಸಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಜಂಕ್ ಫುಡ್ ಮಾಡೋ ಬದಲು ಈ ಥರ ಹುರಿಗಾಳನ್ನ ಮಾಡಿಕೊಡಿ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಕಾಳುಗಳಲ್ಲಿರೋ ಪ್ರೋಟೀನ್ ಎಲ್ಲ ಸೇರಿದಂಗೆ ಆಗುತ್ತೆ. ಈಗ ಹುರಿಗಾಳು ಮಾಡೋ ವಿಧಾನನ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹುರಿಗಾಳಿಗೆ 4 ಥರ ಕಾಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಹಲಸಂದೆ ಕಾಳು, ಇದನ್ನೆಲ್ಲ ಓವರ್ ನೈಟ್ ನೆನೆಸಿಟ್ಟಿದ್ದೆ. ಮತ್ತು ಕಾಬೂಲ್ ಕಡಲೆಕಾಳು, ಬೇರೆ ರೆಗ್ಯುಲರ್ ಕಡಲೆಕಾಳನ್ನು ತೊಗೊಳ್ಬೋದು, ಬ್ಲ್ಯಾಕ್ ಚೆನ್ನ ಅಂತ ಹೇಳ್ತಾರಲ್ಲ ಅದನ್ನು ತೊಗೊಳ್ಬೋದು. ಮತ್ತು ಒಣಗಿದ ಬಟಾಣಿನ ರಾತ್ರಿನೇ ನೆನೆಸಿಟ್ಟಿರೋದು, ಹೆಸರು ಕಾಳು ಮತ್ತು ಹುರುಳಿಕಾಳು ಕೂಡ ತೊಗೊಳ್ಬೋದು. ಈಗ ಓವರ್ ನೈಟ್ ನೆಂದಿರೋ ಕಾಳುಗಳನ್ನೆಲ್ಲ ಸೋರಿಸ್ತೀನಿ ಒಂದು ಫಿಲ್ಟರಲ್ಲಿ. ಈ ರೀತಿ ನೀರನ್ನೆಲ್ಲ ತೆಗೆದುಬಿಡಬೇಕು. ಇದನ್ನೀಗ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. 4 ಕಾಳುಗಳನ್ನ ನೀರೆಲ್ಲ ಸೋರಿಸಿದ್ದಾಯಿತು. ಈಗ ಒಂದು ಕ್ಲೀನಾಗಿರೋ ಬಟ್ಟೆ ಮೇಲೆ ಒಣಗಿ ಹಾಕಬೇಕು. ಇದು ಬಿಸಿಲಿನಲ್ಲಿ ಹಾಕಕ್ಕೆ ಹೋಗ್ಬಾರ್ದು, ನೆರಳಿನಲ್ಲೇ ಒಂದು 2 ಅವರ್ಸ್ ಒಣಗಿಸ್ಬೇಕು. ಬಿಸಿಲಿನಲ್ಲಿ ಹಾಕ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ ಕಾಳು, ಗರಿ ಗರಿಯಾಗಿ ಕ್ರಿಸ್ಪಾಗಿ ಸಾಫ್ಟಾಗಿರಲ್ಲ. ಇದನ್ನೀಗ 2 ಅವರ್ಸ್ ಒಣಗೋದಕ್ಕೆ ಬಿಡ್ತಾಯಿದ್ದೀನಿ. ಆಮೇಲೆ ಹುರಿಗಾಳು ಮಾಡೋದಕ್ಕೆ ಶುರು ಮಾಡೋಣ. ಒಣಗಿದ ಮೇಲೆ ನೆನೆಸಿ ಒಣಗಕ್ಕೆ ಹಾಕಿದ್ದಿದ್ದು ಎಲ್ಲ ಕಾಳುಗಳು ಈಗ ಒಣಗಿ ರೆಡಿಯಾಗಿದೆ. ಈಗ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಹುರಿಗಾಳು ಕಲಸೋದಕ್ಕೆ ಒಂದು ಖಾರ ರೆಡಿ ಮಾಡ್ಕೊಳ್ಳೋಣ. ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದು 4 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಅಷ್ಟು ಖಾರಕ್ಕೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಜಾಸ್ತಿ ಹಿಡ್ಸಲ್ಲ. ಅರಿಶಿನದ ಪುಡಿ, ಜೀರಿಗೆ ಪುಡಿ ಅರ್ಧ ಟೀ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಹುಣಸೆ ರಸ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಬೋಂಡ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಈಗ ಕರೆಕ್ಟಾಗಿದೆ ಹದ. ಈಗ ಮೊದಲಿಗೆ ಒಂದು ದಪ್ಪ ತಳ ಇರೋವಂಥ ಬಾಣಲಿನಲ್ಲಿ ಹುರಿತಾ ಇರೋದು. ಮೊದಲಿಗೆ ಹಲಸಂದೆ ಕಾಳನ್ನ ಹುರಿತೀನಿ. ಸಣ್ಣ ಉರಿ ಇಟ್ಕೊಂಡು ಹದವಾಗಿ ಹುರಿಬೇಕು. ಹುರಿಯೋದೇ ತುಂಬ ಇಂಪಾರ್ಟೆಂಟು.
ಹಲಸಂಡೆ ಕಾಳು ಹುರಿದಿದ್ದಾಯಿತು, ಬಣ್ಣ ಚೇಂಜ್ ಆಗಿದೆ, ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು. ಈಗ ಇದನ್ನು ಒಂದು ಬೌಲಲ್ಲಿ ತೆಕ್ಕೊಳ್ತೀನಿ. ಇದು ಕಾಳು ಬಿಸಿ ಬಿಸಿ ಇರುವಾಗಲೇ ಖಾರ ಹಾಕ್ಬಿಟ್ಟು ಕೈಯಲ್ಲಿ ಕಲಿಸ್ಬೇಕು. ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಖಾರ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಬೇಕು. ಇಡೀ ಪ್ರತಿಯೊಂದು ಕಾಳಿಗೂ ಖಾರ ಹತ್ಕೊಳ್ಬೇಕು, ಆ ರೀತಿ ಕಲಿಸ್ಕೊಳ್ಬೇಕು. ಈಗ ಖಾರ ಕರೆಕ್ಟಾಗಿ ಹತ್ಕೊಂಡಿದೆ ಎಲ್ಲದಕ್ಕೂ. ಈಗ ಹೆಸರು ಕಾಳು ಹಾಕ್ತಾಯಿದ್ದೀನಿ. ಕಾಳುಗಳೆಲ್ಲ ಹುರಿದು ಖಾರ ಕಲಸಿದಾಯಿತು. ಈಗ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಹುರಿದಿದ್ದಾಯಿತು. ಈಗ ಹುರಿಗಡಲೆ ಹಾಕ್ತಾಯಿದ್ದೀನಿ. ಇದನ್ನೇನು ತುಂಬ ಹುರಿಯೋದು ಬೇಡ, ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಗರಿ ಗರಿಯಾಗಿರೋದಕ್ಕೋಸ್ಕರ, ಕ್ರಿಸ್ಪಿಯಾಗಿರಲಿ ಅಂತ ಒಂಚೂರು ಹುರಿಯೋದಷ್ಟೇ ಸಾಕು. ಹುರಿಗಡಲೆ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಈಗ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದದಕ್ಕೆ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಒಣಕೊಬ್ಬರಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ಕೂಡ ತುಂಬ ಹುರಿಯೋದು ಬೇಕಾಗಿಲ್ಲ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕಾಗುತ್ತೆ. ಈಗ ಸ್ಟವ್ ಆಫ್ ಮಾಡ್ತೀನಿ, ಸಾಕು ಇದು ಹುರಿದಿದ್ದು. ಈಗ ಕಡಲೆಕಾಯಿ ಬೀಜ ಹುರಿಗಡ್ಲೆಗೂ ಖಾರ ಹಾಕಿ ಕಲಿಸ್ತಾ ಇದ್ದೀನಿ. ಕೈಯಲ್ಲೇ ಕಲಸೋದು ಬೆಟರ್, ಎಲ್ಲ ಕಡೆನೂ ಹತ್ಕೊಳ್ಳುತ್ತೆ ಖಾರ ನೀಟಾಗಿ ಯೂನಿಫಾರ್ಮಾಗಿ. ಈಗ ಎಲ್ಲ ರೆಡಿ ಆಯಿತು. ಇದು ಈಗ ಖಾರ ಹಾಕಿ ಕಲಸಿದ್ದೀವಲ್ಲ, ಮೆತ್ತಗಾಗಿರುತ್ತೆ. ಇದು ಕ್ರಿಸ್ಪಿಯಾಗಿ ಉಳಿಯೋದಕ್ಕೆ ಏನು ಮಾಡಬೇಕು ಅಂತ ನೆಕ್ಸ್ಟ್ ತೋರಿಸ್ತೀನಿ. ಖಾರ ಎಲ್ಲ ಕಡೆ ಚೆನ್ನಾಗಿ ಹತ್ಕೊಂಡಿದೆ. ಈಗ ಉಪ್ಪು ಖಾರ ಹಾಕಿಟ್ಟಿರೋ ಅಷ್ಟು ಕಾಳನ್ನು ಮಿಕ್ಸ್ ಮಾಡೋಣ. ಜೊತೆಗೆ ಕಡಲೆಕಾಯಿ ಬೀಜ ಮಿಶ್ರಣನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ನೀರಿನ ಅಂಶ ಇರೋ ಖಾರ ಹಾಕಿ ಕಲಸಿರೋದ್ರಿಂದ ಮೆತ್ತಗಾಗಿದೆ. ಅದನ್ನು ಬಿಸಿ ಮಾಡಿ ಗರಿ ಗರಿಯಾಗಿ ಹೆಂಗೆ ಇಟ್ಕೋಬೇಕು ಅಂತ ನೆಕ್ಸ್ಟ್ ತೋರಿಸ್ತೀನಿ. ಈಗ ಚೆನ್ನಾಗಿ ಇದೆಲ್ಲ ಮಿಕ್ಸ್ ಮಾಡಿದೆ. ಈಗ ಅದೇ ಬಾಣಲಿ, ಇದುವರೆಗೂ ಕಾಳೆಲ್ಲ ಹುರಿದ್ನಲ್ಲ, ಅದೇ ಬಾಣಲಿನಲ್ಲಿ ಮಿಕ್ಸ್ ಮಾಡಿರೋ ಹುರಿಗಳನ್ನ ಹಾಕ್ತಾಯಿದ್ದೀನಿ. 2 ಬ್ಯಾಚಲ್ಲಿ ಹಾಕ್ತೀನಿ, ಜಾಸ್ತಿ ಇದೆ. ಇದನ್ನು ತುಂಬ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಬೇಕು, ಜಾಸ್ತಿ ಕೈ ಆಡಿಸ್ಬಾರ್ದು. ಇದನ್ನು ಬಿಸಿಲಲ್ಲಿ ಹಾಕಿ ಒಂದೆರಡು ದಿವಸ, ಒಳ್ಳೆ ಬಿಸಿಲು ಬಂದರೆ ಬಿಸಿಲಲ್ಲಿ ಹಾಕಿ ಒಂದೆರಡು ದಿವಸ ಒಣಗಿಸಿ ಕೂಡ ಡಬ್ಬದಲ್ಲಿ ಇಟ್ಕೊಳ್ತಾರೆ. ಈಗ ಎಲ್ಲಿ ಬಿಸಿಲು ಎಲ್ಲರ ಮನೆಯಲ್ಲೂ ಸರಿಯಾಗಿ ಬರಲ್ಲ, ಹಾಗಾಗಿ ಈ ಥರ ಮೆಥಡ್ ಫಾಲೋ ಮಾಡಿದ್ರೂ ಅಷ್ಟೇ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ತಿಂಗ್ಳುಗಟ್ಟಲೆ ಇಟ್ಕೊಳ್ಬೋದು.
ಈಗ ಇದನ್ನು ಮುಟ್ಟಿ ನೋಡಬೇಕು, ಬಿಸಿಯಾಗಿರಬೇಕು ಚೆನ್ನಾಗಿ. ಮುಟ್ಟಕ್ಕಾಗಲ್ಲ ಅನ್ನೋಷ್ಟು ಬಿಸಿಯಾದಾಗ ತೆಗಿಬೇಕು. ತಳದಿಂದ ಸ್ವಲ್ಪ ಹಿಂಗೆ ಮೇಲೆ ಕೆಳಗೆ ಮಾಡ್ತಾ ಇರಬೇಕು, ಜಾಸ್ತಿ ಕೈ ಆಡಿಸ್ಬಾರ್ದು. ಚೆನ್ನಾಗಿ ಬಿಸಿಯಾಗಿದೆ. ಈಗ ತೆಗಿತಾ ಇದ್ದೀನಿ. ಸೆಕೆಂಡ್ ಬ್ಯಾಚ್ ಹುರಿಯೋದಕ್ಕೆ ಹಾಕಿದ್ದೆ, ಇದು ಆಗ್ತಾ ಬಂದಿದೆ. ಇದನ್ನೀಗ ಫೈನಲಾಗಿ ಎರಡು ಸಲ ಹುರಿದಿದ್ದನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಮೊದಲು ಹುರಿದಿದ್ದನ್ನು ಇದರಲ್ಲೇ ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿ ಬಾಣಲಿನಲ್ಲೇ ಬಿಡ್ತೀನಿ ಇದನ್ನು. ಬಾಣಲಿ ತಣ್ಣಗಾಗೋವರೆಗೂ ಬಾಣಲಿನಲ್ಲೇ ಇದನ್ನು ಹಿಂಗೆ ಬಿಟ್ಟರೆ ಆಮೇಲೆ ಕ್ರಿಸ್ಪಿಯಾಗಿ ಆಗುತ್ತೆ ಕಾಳುಗಳೆಲ್ಲ. ಎಲ್ಲರೂ ಇಷ್ಟಪಡುವಂಥ ಖಾರದ ಕಡಲೆಕಾಯಿ ಬೀಜ ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. ಎರಡು ಥರ ಖಾರ, ಅಂದರೆ ಹಸಿಮೆಣಸಿನ್ಕಾಯಿ ಬಳಸಿ ಹಸಿರು ಖಾರದ್ದು ಮತ್ತು ಕೆಂಪು ಮೆಣಸಿನ್ಕಾಯಿ ಬಳಸಿ ಮಾಡೋ ರೆಗ್ಯುಲರ್ ಖಾರದ ಕಡಲೆಕಾಯಿ ಬೀಜ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಈಗ ಮೊದಲಿಗೆ ಕಡಲೆಕಾಯಿ ಬೀಜನ ಒಂದು ದಪ್ಪ ತಳ ಇರೋ ಬಾಣಲಿನಲ್ಲಿ ಹುರ್ಕೊಳ್ಬೇಕು. ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕು. ಜಾಸ್ತಿ ಉರಿ ಇಟ್ಟರೆ ಸರಿಯಾಗಿ ಕರೆಕ್ಟಾಗಿ ಫ್ರೈ ಆಗಲ್ಲ, ಬೇಗ ಬೆಂದಂಗೆ ಅನಿಸುತ್ತೆ, ಆದರೆ ಒಳಗೆಲ್ಲ ಸರಿ ಫ್ರೈ ಆಗಿರಲ್ಲ. ಹಾಗಾಗಿ ನಾನು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ಶುರು ಮಾಡ್ತೀನಿ ಹುರಿಯೋದಕ್ಕೆ. ಆಮೇಲೆ ಕಡಲೆಕಾಯಿ ಬೀಜನ ಓವನ್ನಲ್ಲಿ ಕೂಡ ಹುರ್ಕೊಳ್ಬೋದು. ಒಂದು ಬೋರೋಸಿಲ್ ವೆಸಲ್ನಲ್ಲಿ ಹಾಕಿಟ್ಬಿಟ್ಟು ರೆಗ್ಯುಲರ್ ಮೈಕ್ರೋ ಮೋಡಲ್ಲೇ ಒಂದು 2 ನಿಮಿಷ ಸೆಟ್ ಮಾಡಿದರೆ ಆಯಿತು. ಮತ್ತೆ ತೆಗೆದ್ಬಿಟ್ಟು ಇನ್ನೊಂದು 2 ನಿಮಿಷ ಸೆಟ್ ಮಾಡಿದ್ರೆ ಯೂನಿಫಾರ್ಮಾಗಿ ಕಡಲೆಕಾಯಿ ಬೀಜ ಫ್ರೈ ಆಗಿರುತ್ತೆ. ಅದನ್ನೀಗ ತೋರಿಸ್ತಿದ್ದೀನಿ. ಈಗ ಒಂದು ಬೋರೋಸಿಲ್ ವೆಸಲ್ನಲ್ಲಿ ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದು ಪ್ಲ್ಯಾಸ್ಟಿಕ್ ಅಂದರೆ ಟಪ್ಪರ್ವೇರ್ ಕಂಟೈನರ್ನಲ್ಲಿ ಕೂಡ ಹುರಿಬೋದು, ಆದರೆ ಬೋರೋಸಿಲ್ ವೆಸಲ್ಲು ತುಂಬ ಸೇಫು, ಕರೆಕ್ಟಾಗಿ ಆಗುತ್ತೆ. ತುಂಬ ದಪ್ಪ ಇರುತ್ತೆ ಇದು, ಹಾಗಾಗಿ ಬೇಗ ಯೂನಿಫಾರ್ಮಾಗಿ ಆಗುತ್ತೆ. ಈಗ ಓವನ್ ರೆಗ್ಯುಲರ್ ಮೈಕ್ರೋ ಮೋಡಲ್ಲಿದೆ. ವೆಸಲ್ನ ಒಳಗಿಟ್ಬಿಟ್ಟು 2 ನಿಮಿಷ ಸೆಟ್ ಮಾಡಿದ್ದೀನಿ. ಸ್ಟಾರ್ಟ್ ಆಗಿದೆ. ಈಗ 2 ನಿಮಿಷ ಆಗಿದೆ. ಈಗ ತೆಗೆದು ನೋಡೋಣ ಒಂದು ರೌಂಡು.
ಇದು ಒಂದು 50% ಅಷ್ಟು ಫ್ರೈ ಆಗಿದೆ. ಈಗ ಮತ್ತೆ ಇನ್ನೆರಡು ನಿಮಿಷ ಸೆಟ್ ಮಾಡೋಣ ಇಟ್ಬಿಟ್ಟು. ಅದು ಕ್ವಾಂಟಿಟಿ ಜಾಸ್ತಿ ಇದ್ದರೆ ಕಡಲೆಕಾಯಿ ಅದು ಪ್ರಕಾರ ಟೈಮ್ ತಗೊಳುತ್ತೆ. ಇದು ಸ್ವಲ್ಪ ಕಡಿಮೆ ಇರೋದ್ರಿಂದ ಒಂದು 4 ಮಿನಿಟ್ಸಲ್ಲಿ ಫ್ರೈ ಮಾಡಿ ಮುಗಿಸ್ಬೋದು. ಇದು ಆಗಿದೆ. ಈಗ ತೆಗೆದು ನೋಡೋಣ ಕಡಲೆಕಾಯಿ ಬೀಜನ. ಕರೆಕ್ಟಾಗಿ ಫ್ರೈ ಆಗಿದೆ. ಕಡಲೆಕಾಯಿ ಬೀಜ ಚೆನ್ನಾಗಿ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬಾಣಲಿಯಲ್ಲೇ ಬಿಟ್ಟರೆ ತುಂಬ ಕ್ರಿಸ್ಪ್ ಆಗುತ್ತೆ. ಈಗ ಹಸಿಮೆಣಸಿನ್ಕಾಯಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಒಂದು 15ರಿಂದ 20 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಷ್ಟು ಬಳಸಲೇಬೇಕು ಅಂತಿಲ್ಲ, ಆಮೇಲೆ ಎಷ್ಟು ಖಾರ ನಮಗೆ ಬೇಕೋ ಅಷ್ಟೊಂದು ಬಳಸ್ಬೋದು. ಮಿಕ್ಕಿದ್ದನ್ನು ಬೇರೆ ಯಾವುದಕ್ಕಾದರೂ ಉಪಯೋಗಿಸ್ಬೋದು, ಇದು ವೇಸ್ಟ್ ಏನಾಗಲ್ಲ. ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಉಪ್ಪು. ಉಪ್ಪು ನೋಡ್ಕೊಂಡು ಬೇಕಾದರೆ ಆಮೇಲೆ ಹಾಕೋಣ. ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಟೀ ಸ್ಪೂನಷ್ಟು. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಿಂಡ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ಆಮೇಲೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ನೀರು ಹಾಕ್ತೀನಿ. ತುಂಬ ಗಟ್ಟಿಗೂ ಆಗಬಾರ್ದು, ಇದು ತುಂಬ ತೆಳ್ಳಗೂ ಇರಬಾರ್ದು. ಈಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ರುಬ್ಕೊಂಡಿದ್ದಾಗಿದೆ. ಈ ಕನ್ಸಿಸ್ಟೆನ್ಸಿ ಇದೆ, ಇದು ಕರೆಕ್ಟಾಗಿದೆ ಈ ಕನ್ಸಿಸ್ಟೆನ್ಸಿ. ಇದನ್ನು ಒಂದು ಬೌಲಲ್ಲಿ ತೆಕ್ಕೊಳ್ತೀನಿ. ಈಗ ಒಂದು ಬೌಲಲ್ಲಿ ಹಚ್ಮೆಣ್ಸಿನ ಪುಡಿ, ಒಂದು 2 ಸ್ಪೂನ್ ಹಚ್ಮೆಣ್ಸಿನ ಪುಡಿ ತೊಗೊಳ್ತೀನಿ. ಉಪ್ಪು ಅರ್ಧ ಟೀ ಸ್ಪೂನಷ್ಟು. ಹಚ್ಮೆಣ್ಸಿನ ಪುಡಿ ಜಾಸ್ತಿ, ಉಪ್ಪು ಕಡಿಮೆ ತೊಗೊಳ್ಬೇಕು ಯಾವಾಗಲೂ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಇದು ಸ್ವಲ್ಪ ಗಟ್ಟಿ ಆಯಿತು, ಇನ್ನೊಂದು ಚೂರು ನೀರು ಹಾಕ್ಕೊಳ್ತೀನಿ. ಈ ಖಾರನ ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಖಾರ ಬೇಕಾದರೆ ಹೊಂದಿಸ್ಕೊಳ್ಬಹುದು. ಈಗ ಈ ಹದ ಕರೆಕ್ಟಾಗಿದೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು ಇದು. ಈಗ ಕೆಂಪು ಮೆಣಸಿನ ಪುಡಿ ಖಾರ ರೆಡಿ ಆಯಿತು. ಈಗ ಹುರ್ಕೊಂಡಿರೋ ಕಡಲೆಕಾಯಿ ಬೀಜ ಅದನ್ನು 2 ಪಾರ್ಟ್ ಮಾಡ್ತೀನಿ, 2 ಪ್ಲೇಟಲ್ಲಿ ಹಾಕ್ಕೊಳ್ತೀನಿ.
ಇದು ಇನ್ನೂ ಬಿಸಿ ಇದೆ, ಬಿಸಿ ಇರುವಾಗಲೇ ಖಾರ ಕಲಿಸ್ಬೇಕು ಯಾವಾಗಲೂ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಖಾರನ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಕೈಯೆಲ್ಲ ಖಾರ ಆಗುತ್ತೆ, ಬೇಗ ಬೇಗ ಕಲಿಸ್ಬೇಕು ಇದನ್ನು. ಇದು ಇವಾಗ ಖಾರ ಹಾಕಿದ್ಮೇಲೆ ಮೆತ್ತಗಾಗಿರುತ್ತಲ್ವ, ಇದನ್ನು ಬಾಣಲಿ ಬಿಸಿ ಇದ್ದಾಗಲೇ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು ಬಿಸಿಲಿ, ಅಂದರೆ ಸಿಮ್ಮಲ್ಲಿ, ತುಂಬ ಕಡಿಮೆ ಬಿಸಿನಲ್ಲಿ ಬಿಡಬೇಕಾಗುತ್ತೆ. ಅದಕ್ಕೆ ಇದು ನಾನೇನು ಮಾಡ್ತೀನಿ, ಒಂದು ಸ್ವಲ್ಪ ಹೊತ್ತು ಸಿಮ್ಮಲ್ಲಿ ಇಡ್ತೀನಿ ಇದನ್ನು. ಆಗ ತುಂಬ ಗರಿ ಗರಿಯಾಗುತ್ತೆ ಕಡಲೆಕಾಯಿ ಬೀಜ. ಈಗ ಕೆಂಪು ಮೆಣಸಿನ್ಕಾಯಿ ಖಾರನ ಕಲಸೋಣ. ಒಂದೇ ಸಲ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪ ನೋಡಿಕೊಂಡು ಮತ್ತೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು. ಈಗ ಕರೆಕ್ಟಾಗಿದೆ, ಅಷ್ಟು ಕಡಲೆಕಾಯಿ ಬೀಜಕ್ಕೂ ಖಾರ ಹತ್ಕೊಂಡಿದೆ. ಇದನ್ನು ಅದೇ ರೀತಿ ಬಿಸಿ ಬಾಣಲಿ ಅಥವಾ ಮೈಕ್ರೋವೇವಲ್ಲಿ ಇಟ್ಬಿಟ್ಟು ಒಂದು ಸ್ಟಾರ್ಟ್ ಮಾಡಿದ್ರೆ ಸಾಕು, ಆ ಬಿಸಿಗೆ ಗರಿ ಗರಿ ಆಗೋಗುತ್ತೆ ಖಾರ ಎಲ್ಲ ಎಳ್ಕೊಂಡು. ಇದನ್ನೀಗ ಮೈಕ್ರೋವೇವ್ ಬೋರೋಸಿಲ್ ವೆಸಲಲ್ಲೇ ಹಾಕ್ಬಿಟ್ಟು ಮೈಕ್ರೋವೇವಲ್ಲಿ ಇಡ್ತೀನಿ. ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಸ್ಟಾರ್ಟ್ ಕೊಟ್ಟರೆ ಸಾಕು, ಅಂದರೆ 30 ಸೆಕೆಂಡು ಇದನ್ನು ಆನ್ ಮಾಡಿದ್ರೆ ಸಾಕು ಓವನ್ನ. ಅಷ್ಟೇ. ಇವಾಗ ನೀವು ನೋಡ್ತಾ ಇರ್ಬೋದು, ಖಾರ ಎಲ್ಲ ಹತ್ಕೊಂಡಿದೆ ಕಡಲೆಕಾಯಿ ಬೀಜ. ಸ್ವಲ್ಪ ಬಾಣಲಿನೂ ಚೆನ್ನಾಗಿ ಬಿಸಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಆಮೇಲೆ ಇದನ್ನು ತುಂಬ ತಣ್ಣಗಾಗೋದಕ್ಕೆ ಬಿಸಿ ಇರೋ ಈ ಬಾಣಲಿನಲ್ಲೇ ಬಿಟ್ಬಿಡಬೇಕು. ಒಂದು ಕಾಲು ಗಂಟೆ ಆದಮೇಲೆ ಕಡಲೆಕಾಯಿ ಬೀಜ ತುಂಬ ಗರಿ ಗರಿಯಾಗಿರುತ್ತೆ. ತೋರಿಸ್ತೀನಿ ನೋಡಿ. ಚಿಂತಾಮಣಿ ಸ್ಟೈಲ್ ಹಸಿರು ಖಾರದ ಕಡಲೆಕಾಯಿ ಬೀಜ ತಣ್ಣಗಾದ್ಮೇಲೆ ಎಷ್ಟು ಗರಿ ಗರಿಯಾಗಿದೆ. ಇದು ರೆಗ್ಯುಲರ್ ಖಾರದ ಕಡಲೆಕಾಯಿ ಬೀಜ ತುಂಬ ಗರಿ ಗರಿಯಾಗಿದೆ.